Hi friends, welcome back to my channel Puvvadianulifestyle. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇದ್ದೀರಾ, ಭಾಳ ಜನ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಇದು ಜಕಣಾಚಾರಿ ಕಟ್ಟಿದ ದೇವಸ್ಥಾನ ಅಂತೆ. ಹಾವೇರಿ ಜಿಲ್ಲೆ ಬಂಕಾಪುರ ಅನ್ನೋ ಊರಲ್ಲಿ, ಬಾಡ ಅನ್ನೋ ಊರಲ್ಲಿದೆ. ನವಿಲು ಧಾಮ ಅದ್ರೊಳಗಿದೆ ಇದು. ಆಮೇಲೆ ಗೋವು ಸಂರಕ್ಷಣಾ ಕೇಂದ್ರ ಅದ್ರ ಒಳಗಿದೆ ಇದು. ನೆಲದ ಮಟ್ಟದಿಂದ ಕೆಳಗಿದೆ. ಅಯ್ಯ,
ನೋಡಿಲ್ಲ ನೀವು ನಿಮ್ಮ ಮಂದ್ಯಾರ.
ಬೀಗ್ ಮೇಸಿಂದಿ
ಹೋಗೇ ಬರ್ತಾರೆ ನಮ್ಮ
ಬೀಗ ಹಾಕಿದೆ, ಹಾಗಾಗಿ ಹೊರಗಿಂದಾನೇ ತೋರಿಸ್ತಾ ಇದ್ದೀನಿ. ಒಳ್ಳಂತ ಎಟ್ಲು ಪೈಂಡರು ಆ ಚಿನ್ನೊಳ್ಳು. ಕೆತ್ತನೆ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡ್ರಿ. ಅಲ್ಲಿ ಹೋಗೋಕೆ ದಾರಿ ಇಲ್ಲಪ್ಪ, ಬೀಗ ಹಾಕಿದೆ. ಆ ಹುಡುಗರು ಹೆಂಗೋದ್ರು ಏನು, ಓ ಆ ಥರ ಹತ್ತಿ ಹೋಗಿದ್ದಾರೆ. ದೊಡ್ಡದಾಗಿದೆ ನೋಡಿ ಗುಡಿ. ಜಕಣಾಚಾರಿ ಕಟ್ಟಿರೋ ದೇವಸ್ಥಾನ ಅಂತೆ ಇದು. 64 ಕಂಬ ಇದೆಯಂತೆ. ಕಂಬದ ಗುಡಿ ಅಂತಾನೆ ಹೇಳ್ತಾರೆ. ದೇವ್ರು ಯಾವ್ದಿದ?
ದೇವ್ರು ನಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಆದ್ರೆ ಬಾಗ್ಲ.
64 ಕಂಬ ಇದೆಯಂತೆ. ನೋಡಿ ಕೆತ್ತನೆ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕೆತ್ತನೆ. ಆ ಕಡೆನೂ ಇದೇ ಥರ ಇರುತ್ತೆ, ಮತ್ತು ಆ ಕಡೆ ಹೋಗೋಕ್ಕಾಗಲ್ಲ. ಆ ಕಡೆ ಹೋಗ್ಬೇಕಷ್ಟೆ. ನೋಡಿ ಕೆತ್ತನೆ ಎಷ್ಟು ಚೆನ್ನಾಗಿದೆ ಅಂತ. ಜಕಣಾಚಾರಿ ಅಂದರೆ ಕೆತ್ತನೆಗೆ ಫೇಮಸ್ ಅಲ್ವಾ.
ತುಂಬ ದೊಡ್ಡದಾಗೂ ಇದೆ, 64 ಕಂಬ ಇದೆಯಂತೆ. ದೇವ್ರು ಯಾವುದಿದೆ ಅಂತ ಗೊತ್ತಿಲ್ಲ. ಬೀಗ ಹಾಕ್ಬಿಟ್ಟಿದ್ದಾರೆ ಒಳಗೆ ಹೋಗ್ದಿದ್ದಂಗೆ. ಜನನೂ ಅಷ್ಟೇ ಸುಮ್ಮನೆ ಇರಲ್ಲ ಅಲ್ವಾ, ಏನಾರು ಅಲ್ಲೆಲ್ಲ ಗಲೀಜು ಮಾಡೋದು, ಕೆತ್ತನೆ ಎಲ್ಲ ಒಡೆದಾಕೋದು ಮಾಡೋದ್ರಿಂದ. ನೆಲಮಟ್ಟದಿಂದ ಎಷ್ಟು ಕೆಳಗಿದೆ ನೋಡಿ, ತೋರಿಸ್ತೀನಿ. ಈ ಥರ ಕಾಣುತ್ತೆ ನೋಡಿ. ಚಾಲು.